ಏ ಪಿಚ್ಚೆ ತಗೋ, ಪಿಚ್ಚೆ ತಗೋ. ಏ ಬಂದ ಬಂದ, ಹೊಡಿ ಹೊಡಿ. ಏ ಹೊಡಿಲೇ. ಏ ದುರ್ಗಾ ಹೊಡಿಯೋ. ಹೊಡಿ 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 ಹೊಡಿ.
ಅಲ್ರಿ, ಹೊಡಿ ಹೊಡಿ ಅನ್ಬೇಕಾದ್ರೆ ಯಾಕೆ ಮಿಸ್ ಮಾಡ್ಕೊಬೇಕು ಇಂಥ ಚಾನ್ಸ್?
ಹೊಡಿ ಹೊಡಿ, ಹಿಂದ್ಗಡೆ ಹೊಡಿ, ಹಿಂದ್ಗಡೆ. ಏ ನೀನ್ ನನಗೆ ಯಾಕೆ ಹೊಡ್ದೆ?
ಏ, ಏನ್ ತಮಾಷೆ ಮಾಡ್ತಿ ಏನು?
ಹಾ,
ಅಲ್ಲಲ್ಲೇ, ನನ್ನ ಪಾಡಿಗೆ ನಾ ಹಂಗ ಬರ್ತಿದ್ರ ಹೊಡಿ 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 ಅಂದಾನ ಯಾರ್ರಿ? ಇವ ಅಂದಾನ.
ಹೊಡಿ ಅಂದ್ಮೇಲೆ ಹೊಡೆದು ಬಿಡುದು.
ಹೌದು ಮತ್ತ.
ನಾನು ಮೊಬೈಲಲ್ಲಿ ಗೇಮ್ ಆಡ್ತಾ ಇದ್ದೇನೆ.
ಹೇಳ ಸಾಯದಲ್ಲೇನೋ ಮಾರಾಯ.
ಏನು ಏನ್ ಸಾಯೋದು?
ಹೇಳಲ್ಲಲೇ.
ಹೇಳ್ ಸಾಯೋದು, ಸರಿ ಮಾತಾಡೆ. ಯಾಕೆ ಹೊಡೆದೆ?
ಯಾಕ್?
ನೋವಾಗ್ತದೆ.
ಎಲ್ಲಿ ನೋವು ಬರ್ತಿದೆ?
ಮೊದಲೇ ಸೊಂಟ ಹಿಡ್ಕೊಂಡಿತ್ತು ಈಗ.
ಈಗ ಸರಿ ಹೋತು ಬಿಡು.
ಹೌದು. ಮತ್ತೆ?
ನೋಡು.
ಹಾ, ತೋರ್ಸು.
ಏನ?
ನೀನ್ ನೋಡು ಅಂತ ಹೇಳಿಲ್ಲ.
ಅದೆಲ್ಲ ಹಂಗ ತೋರ್ಸಕ್ ಬರ್ತೈತೇನು?
ಹಾ, ಮತ್ತೆ ಮದುವೆ ಆಗ್ತೀಯಾ?
ಮದ್ವಿ?
ಹೌದು.
ಡೈರೆಕ್ಟ್ ಆಗಿ ಮದ್ವಿಗೆ ಬಂದ್ಬಿಟ್ರೆ ಹ್ಯಾಂಗ ಮದ್ವಿ ಆಗಕ್ ಬರುತ್ತದು?
ಮತ್ತೆ?
ಅಲ್ಲ, ನಾನೇನ ಮದ್ವಿ ಆಗಬೇಕಂದ್ರ ನೀ ನನಗೋಸ್ಕರ ಏನೇನ್ ಮಾಡ್ತಿ?
ಹಾ, ಎಲ್ಲ ಮಾಡ್ತೀನಿ.
ಏನ್ ಮಾಡ್ತಿ?
ನಿನಗೇನ್ ಮಾಡ್ಬೇಕು?
ಆ ಚಂದ್ರನ್ ತಂದು ಕೊಡು ಅಂದ್ರೆ ತಂದು ಕೊಡ್ತೀಯೇನು?
ಏನು?
ಚಂದ್ರ.
ಎಲ್ಲೇ ಚಂದ್ರಕಾಂತ್?
ಆ ಎಲ್ಲಿರ್ತಾನ?
ಹಾ ಹಾ, ಆಯ್ತು ಆಯ್ತು. ಹಾ, ಆ ಚಂದ್ರ ನಿಂಗೆ ಬೇಕು.
ಹೌದಾ?
ಆ ಚಂದ್ರ ನಿಂಗೆ ತಂದು ಕೊಟ್ರೆ ಭೂಮಿ ಯಾರು ನಿಮ್ಮ ಅಪ್ಪ ಸುತ್ತಾನೆ?
ಹೋಗ್ಲಿ ಬಿಡಲ್ಲ. ನೋಡ,
ಹೇಳು.
ಬ್ಯಾರೇದ್ ಹೇಳ್ತೀನಿ ನಿನಗ, ಹೆಂಗಂದ್ರ ಸರಿ ಬರಂಗಿಲ್ಲ ನೀನು.
ಹಾ ಹಾ,
ನೋಡ, ನನ್ನನ್ನ ಎಲ್ಲಿ ಎಲ್ಲಿ ಪ್ರವಾಸ ಕರ್ಕೊಂಡು ಹೋಗ್ಬೇಕು ಗೊತ್ತಾಯ್ತಾ ನಿನಗ?
ಎಲ್ಲ ಕಡೆ ತಗೊಂಡು ಹೋಗ್ತೀನಿ.
ಸೋಮವಾರ ಗೋವಾ ಕರ್ಕೊಂಡು ಹೋಗ್ಬೇಕು, ಮಂಗಳವಾರ ಕಾರವಾರ ಬೀಚಿಗೆ ಹೋಗ್ಬೇಕು, ಇನ್ನು ಬುಧವಾರ ತಡಿಯ ಲಾಸ್ಟಿಗೆ ಗೋಕರ್ಣ ಬೀಚಿಗೆ ಕರ್ಕೊಂಡು ಹೋಗ್ಬೇಕು.
ಸೋಮವಾರ ಆಯ್ತು. ಆಯ್ತು. ಬೀಚ್ ಆಯ್ತು.
ಹೌದಾ?
ಅಲ್ಲಿ ಯಾಕೆ ತಿಥಿ ಮಾಡ್ಲಿಕ್ಕೆ?
ಏ.
ಆಯ್ತು ಆಯ್ತು ಆಯ್ತು, ತಗೊಂಡು ಹೋಗ್ತೀನಿ ನಾನು, ನೀನೇನು ಬೇಡ.
ಆತಾ.
ಹಾ
ಇನ್ನು ಶುಕ್ರವಾರ ಭದ್ರಾವತಿ ಹೊತ್ಕೊಂಡು ಹೋಗ್ಬೇಕು.
ಹಾ, ಭದ್ರಾವತಿ ತಗೊಂಡು ಹೋಗ್ಬೇಕು.
ಆ.
ಆಯ್ತು, ತಗೊಂಡು ಹೋಗ್ತೀನಿ.
ಶನಿವಾರ.
ನಾನು ಹೇಳ್ತೀನಿ, ನೀನ್ ಹೇಳ್ಬೇಡ. ಶನಿವಾರಲ್ಲೇ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗುವ, ಭಿಕ್ಷೆ ಬೇಡ್ಲಿಕ್ಕೆ.
ಯಾಕ? ಲೇ, ನಾ ಹೇಳಿದ್ದು ನನ್ನನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕು.
ಪ್ರವಾಸಕ್ಕೆಲ್ಲ ಸೋಮವಾರ, ಮಂಗಳವಾರ, ಏನು ಶುಕ್ರವಾರ, ಶನಿವಾರ ಎಲ್ಲ ನೀವು ತಗೊಂಡು ಹೋದ್ರೆ ದುಡ್ಡು ಖಾಲಿ ಆಗುದಿಲ್ಲ.
ಅಂದ್ರ ಭಿಕ್ಷೆ ಬೇಡಕ್ ಹೋಗ್ಬೇಕು ನಾವು.
ಆಮೇಲೆ ಭಿಕ್ಷೆ ಬೀಳಿಗೆ ಕುತ್ಕೊಳ್ಳೋದಲ್ಲ.
ಏ, ಹಿಂಗ ಆದ್ರ ನಿನ್ನ ಮದ್ವೆ ಆಗಂಗಿಲ್ಲ, ನಾನು ನಡೆಯಲ್ಲ.
ಇಲ್ಲ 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 ಇಲ್ಲ, ಬೇಡ, ಭಿಕ್ಷೆ ಬಿಡುದು ಬೇಡ. ಡ್ಯಾನ್ಸ್ ಮಾಡುವ.
ಅಂದ್ರ ನನ್ನ ಪ್ರೀತಿ ಮಾಡ್ತೀವಿ ಅಂದ್ರ ಸಂಬಂಧ ಡ್ಯಾನ್ಸ್ ಮಾಡ್ಬೇಕ ನೀ?
ಅಲ್ಲ, ಡ್ಯಾನ್ಸ್ ಮಾಡಿದ್ರೆ ದುಡ್ಡು ಕೊಡ್ತಾರಲ್ಲ.
ಹಂಗಂತಿ?
ಹೌದು.
ಮತ್ತೆ ಯಾಕೆ ತಡ ಮಾಡ್ತಿ? ಶುರು ಮಾಡಲ್ಲ.
ಒಂದ್ ನಿಮಿಷ, ನಾನು ನಿನ್ಗೋಸ್ಕರ ಅಲ್ಲ ಚಿನ್ನ ತಗೊಂಡ್ ಬಂದಿದ್ದೀನಿ.
ಚಿನ್ನ ತಗೊಂಡು ಬಂದೆ ಮತ್ತೆ ನಂಗೊಂದು ತೋರ್ಸಲ್ಲ.
ತೋರ್ಸ್ಲಿ? ಇದೆ.
ಹೊರಗ ತೆಗಿಯಲ್ಲಿ.
ರೊಕ್ಕ ತೆಗಿಯೋದು.
ಹೊರಗೆ ಬರ್ತಾ ಇಲ್ಲ ಇವನು.
ನಾನಾ ಕೈಯಾಕ ಹೊರಗ್ ತೆಗಿಬೇಕಾಟ.
ಬೇಡ ಬೇಡ ಬೇಡ, ಅಷ್ಟೆಲ್ಲ ಸಾಹಸ ಮಾಡಬೇಡ. ಇದೇ ನೋಡು, 75,000.
70
ಹೌದು, ಒಂದ್ ತೊಳೆ.
ಒಂದು ತೊಲೆ,
ಹಾ
ಒಂದು ತೊಲೆ ಐತ ಇದು?
ಹೌದು. ಯಾಕೆ ವೇಟ್ ಇಲ್ಲ?
75,000. ಏ ಆಯ್ತು ಬಿಡ.
ಹಾ
ನೋಡು, ನನಗೋಸ್ಕರ ಹಿಂಗ ಬಂಗಾರನ ಮಾಡಿ ಹಾಕ್ತೀಯ ಅಂದ್ಮೇಲೆ ನಿನ್ನ ಮದ್ವೆ ಆಗ್ದಂಗ ಇರ್ತೀನ?
ಹಾ ಹೌದು,
ಯಾರಿಗುಂಟು ಯಾರಿಗಿಲ್ಲ ಈ ಚಾನ್ಸ್.
ಪಕ್ಕ ಅಲ್ಲ?
ಏ ಪಕ್ಕ
ಮತ್ ನಾಳೆ ಬೆಳಿಗ್ಗೆ, ಇವತ್ತು ಮದುವೆ ಆಗ್ತೀನಿ ಅಂತೇಳಿ ನಾಳೆ ಬೆಳಿಗ್ಗೆ 6 ಗಂಟೆ ಬಸ್ಸಿಗೆ ಬ್ಯಾಗ್ ತಗೊಂಡು ಹೋಗುದಿಲ್ಲ ಅಲ್ಲೇ?
ಚಾನ್ಸ್ ಇಲ್ಲ.
ಹಾ
ಬಸ್ಸಿಗಲ್ಲದೆ ಕಾರ್ನಾಗ ಹೋಗೋರು ನಾವು.
ಕಾರ್? ಆಯ್ತು, ನಾನು ಬರ್ತೀನಿ, ಹೋಗುವ.
ಮತ್ತೆ ಯಾಕ್ ತಡ ಮಾಡ್ತಿ? ಲಗನ ಹೋಗೋಣಲ್ಲ, ಶುರು ಮಾಡ.
ಆಯ್ತು.